ಹಾಸನಾಂಬೆ ದೇಗುಲದ ಬಾಗಿಲಿನಲ್ಲಿ ಜೆಡಿಎಸ್ ಧರಣಿಯನ್ನ ಮಾಡಲಾಗ್ತಾ ಇದೆ. ಜಿಲ್ಲಾಧಿಕಾರಿಯ ವಿರುದ್ಧ ಶಾಸಕ ಸ್ವರೂಪ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಡಿಸಿ ಬರದೆ ಹೋದ್ರೆ ಎರಡು ದಿನ ಆದ್ರೂ ಕೂಡ ನಾವು ಇಲ್ಲಿಂದ ಹೋಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಫೋನ್ ಮಾಡಿದ್ರೆ ಫೋನ್ ಕಟ್ ಮಾಡ್ತಾರೆ, ಅವರು ದುರಹಂಕಾರದಿಂದ ನಡೆದುಕೊಳ್ಳೋದು ಬೇಡ. ಕುಮಾರಸ್ವಾಮಿ ಅವರು ಬಂದಾಗ ಶಿಷ್ಟಾಚಾರ ಪಾಲನೆ ಆಗಿಲ್ಲ ಅಂತ ಹೇಳಿ ಶಾಸಕ ಸ್ವರೂಪ್ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಸನಾಂಬೆ ದರ್ಶನದ ವೇಳೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಅಪಮಾನಿಸಿದ್ದಾರೆ ಅಂತ ಹೇಳಿ ಸದ್ಯ ಜೆಡಿಎಸ್ ಆರೋಪವನ್ನ ಮಾಡ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಜೆಡಿಎಸ್ನಿಂದ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದ್ದು, ಜಿಲ್ಲಾಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಪೂರ್ವಭಾವಿ ಸಭೆ ಎಷ್ಟೊತ್ತಿಗೆ ಕರೆದಿದ್ದಾರೆ? ಪೂರ್ವಭಾವಿ ಸಭೆ ಎಲ್ಲಿ ಡಿ ಸಿ ನೇತೃತ್ವದಲ್ಲಿ ಕರೆದಿದ್ದಾರೆ ಒಂದಾದ್ರು ನಮಗೆ? ಒಂದು ಅಧ್ಯಕ್ಷತೆ ಆದ್ಮೇಲೆ ಒಂದು ಮಿನಿಸ್ಟರ್ ಇಲ್ಲ, ಜಿಲ್ಲಾಧಿಕಾರಿಗಳು ಕರಿಬೇಕಲ್ವಾ? ಜಿಲ್ಲಾಡಳಿತ ಎಲ್ಲಿ ಕರೆದಿದ್ದಾರೆ ನಮಗೆ ಪೂರ್ವಭಾವಿ ಸಭೆ? ಮಿನಿಸ್ಟರ್ ಇದ್ದಾಗಲ್ಲ, ಮಿನಿಸ್ಟರ್ ಮುಂಚೆ ಹೋದ ವರ್ಷ ಕರೆದಿದ್ರು, ಹೋದ ವರ್ಷ ಕಳೆದ ವರ್ಷ ಮುಂಚೆನೆ ಕರೆದಿದ್ರಿ. ಜಿಲ್ಲಾಧಿಕಾರಿಗಳು ಜಿಲ್ಲಾ ಮಂತ್ರಿಗಳಿದ್ದ ಹಿಂದಿನ ಕೂಡ ಕರೆದಿದ್ರಿ ಮುಂಚೆನೆ, ಆಮೇಲೆ ಜಿಲ್ಲಾ ಮಂತ್ರಿಗಳು ಕರೆದಿರೋದು. ಈ ಡಿ ಸಿ ಒಂದಿನ ಕರೆದ್ರೇನ್ರಿ?
ಹಾಸನಾಂಬೆ ಆವರಣದಲ್ಲಿ ಜೆಡಿಎಸ್ನಿಂದ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ದೇಗುಲದ ಎರಡೂ ರಸ್ತೆಯನ್ನ ಬಂದ್ ಮಾಡಿ ಜೆಡಿಎಸ್ ಧರಣಿಯನ್ನ ನಡೆಸ್ತಾ ಇದೆ. ಶಿಷ್ಟಾಚಾರ ವಾಹನದಲ್ಲಿ ಬಂದು ಸಿಲುಕಿದ್ದಾರೆ ಗಣ್ಯರು. ಮತ್ತೊಂದು ದಾರಿಯಿಂದ ಶಿಷ್ಟಾಚಾರ ವಾಹನ ಪ್ರಯಾಣ ಮಾಡಲಾಗದೆ ಕ್ಷಣ ಕ್ಷಣಕ್ಕೂ ಕೂಡ ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ ಹೋರಾಟ. ಸ್ಥಳಕ್ಕೆ ಡಿಸಿ ಬರ್ಲಿ ಅಂತ ಹೇಳಿ ಶಾಸಕ ಸ್ವರೂಪ್ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಹೆಸರು ಹಾಸನಾಂಬೆ ದೇಗುಲದ ಬಾಗಿಲಿನಲ್ಲಿ ಜೆಡಿಎಸ್ ಧರಣಿಯನ್ನ ಮಾಡ್ತಾ ಇದೆ. ದೇಗುಲದ ಎರಡೂ ರಸ್ತೆಯನ್ನ ಬಂದ್ ಮಾಡಿ ಧರಣಿಯನ್ನ ಮಾಡಲಾಗ್ತಾ ಇದೆ. ಒಂದು ಕಡೆ ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಸಾಕಷ್ಟು ಜನ ಜೆಡಿಎಸ್ ಕಾರ್ಯಕರ್ತರು ಅಲ್ಲಿ ಸೇರಿದ್ದಾರೆ. ಸ್ಥಳಕ್ಕೆ ಡಿಸಿ ಬರ್ಲಿ ಅಂತ ಹೇಳಿ ಶಾಸಕ ಸ್ವರೂಪ್ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಒಂದು ವೇಳೆ ಡಿಸಿ ಬರದೆ ಹೋದ್ರೆ ನಾವು ಇಲ್ಲಿಂದ ಹೋಗೋದಿಲ್ಲ, ಎರಡು ದಿನ ಆದ್ರೂ ಕೂಡ ನಾವು ಹೋಗೋದಿಲ್ಲ, ಫೋನ್ ಮಾಡಿದ್ರೆ ಕಟ್ ಮಾಡ್ತಾರೆ, ದುರಹಂಕಾರದಿಂದ ನಡೆದುಕೊಳ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ಬಂದಾಗ ಶಿಷ್ಟಾಚಾರ ಪಾಲನೆ ಆಗಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾಸನಾಂಬೆ ದೇವಾಲಯಕ್ಕೆ ಎಚ್ ಡಿ ಕುಮಾರಸ್ವಾಮಿ ಭೇಟಿ ನೀಡಿದಾಗ ಸರಿಯಾದಂತಹ ವ್ಯವಸ್ಥೆಯನ್ನ ಅಲ್ಲಿ ಕಲ್ಪಿಸಿರ್ಲಿಲ್ಲ. ಹಾಸನ ಜಿಲ್ಲೆಗೆ ಕುಮಾರಸ್ವಾಮಿ ಅವರ ಕೊಡುಗೆ ಬಹಳಷ್ಟಿದೆ. ಹೀಗಿರುವಾಗ ಜಿಲ್ಲಾಡಳಿತವು ರಾಜ್ಯ ಸಚಿವರಿಗೆ ನೀಡಿದಂತ ಸೌಲಭ್ಯವನ್ನ ಕೇಂದ್ರ ಸಚಿವರಿಗೆ ಯಾಕೆ ನೀಡಿಲ್ಲ ಅಂತ ಹೇಳಿ ಕಾರ್ಯಕರ್ತರು ಕಿಡಿಕಾರಿದ್ದಾರೆ.
ಇಲ್ಲ ಅಣ್ಣ, ನಾನಿಲ್ಲಿ ನಾನು ಅಣ್ಣ ಅಣ್ಣ ನಾನು ಎರಡು ದಿನ ಆದ್ರೂ ಪರವಾಗಿಲ್ಲ, ಒಬ್ಬನೇ ಆದ್ರೂ ನಾನು ನಾನು ಕೂಡ್ತೀನಿ ಅಣ್ಣ. ನಾನಂತೂ ಹೋಗಲ್ಲ ಸರ್. ಎರಡು ದಿವಸ ಮುಗ್ದೋಗುತ್ತೆ, ಎರಡೇ ದಿವಸ ಮುಗ್ದೋಗುತ್ತೆ.
ಇಲ್ಲ ಅಣ್ಣ, ನಾನಿಲ್ಲಿ ನಾನು ಅಣ್ಣ ಅಣ್ಣ ನಾನು ಎರಡು ದಿನ ಆದ್ರೂ ಪರವಾಗಿಲ್ಲ, ನಾನು ಕೊಡ್ತೀನಿ. ನಾನಂತೂ ಹೋಗಲ್ಲ ಸರ್. ಇಲ್ಲ ಅಣ್ಣ, ನಾನಿಲ್ಲಿ ನಾನು ಅಣ್ಣ ಅಣ್ಣ ನಾನು ಎರಡು ದಿನ ಆದ್ರೂ ಪರವಾಗಿಲ್ಲ, ನಾನು ಕೊಡ್ತೀನಿ. ನಾನಂತೂ ಹೋಗಲ್ಲ ಸರ್.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ದೂರವಾಣಿ ಸಂಪರ್ಕದಲ್ಲಿ. ಹಾಸನಾಂಬೆ ದೇಗುಲದ ಬಾಗಿಲಿನಲ್ಲಿ ಸದ್ಯ ಜೆಡಿಎಸ್ನಿಂದ ಧರಣಿ ಆಗ್ತಾ ಇದೆ ಪ್ರತಾಪ್. ಅಂದ್ರೆ ಜಿಲ್ಲಾಧಿಕಾರಿ ವಿರುದ್ಧ ಶಾಸಕರು ಒಂದ್ ಕಡೆ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯ ಅಲ್ಲಿನ ಪರಿಸ್ಥಿತಿ ಹೇಗಿದೆ?
ಆ ದಿವ್ಯ ಏನಂತ ಹೇಳಿದ್ರೆ, ಹಾಸನಾಂಬ ದೇವಾಲಯದ ಮುಂಭಾಗ ಜೆಡಿಎಸ್ ಶಾಸಕರು ಅಂದ್ರೆ ಹಾಸನ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಸ್ವರೂಪ್ ಮತ್ತೆ ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಎ ಮಂಜು ಅವರ ನೇತೃತ್ವದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಏನಂತ ಹೇಳಿದ್ರೆ, ಕಳೆದ ಎರಡು ದಿನಗಳ ಹಿಂದೆಷ್ಟೇ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಬಂದಂತ ಸಂದರ್ಭದಲ್ಲಿ ಪ್ರೋಟೋಕಾಲ್ ಪ್ರಕಾರ ಶಿಷ್ಟಾಚಾರವಾಗಿ ಏನು ನಿಯಮಗಳನ್ನ ಮಾಡ್ಬೇಕಾಗಿತ್ತು ಅದನ್ನ ಅವರು ಮಾಡಿಲ್ಲ. ಒಂದ್ ಕಡೆ ಏನಂತ ಹೇಳಿದ್ರೆ, ಅವರಿಗೆ ಬಂದಂತ ಸಂದರ್ಭದಲ್ಲಿ ಅವರಿಗೆ ಆ ಸನ್ಮಾನಿಸದೆ, ಆ ಹಾರ ಹಾಕದೆ, ಪ್ರಸಾದವನ್ನ ನೀಡದೆ ಒಂದು ಅವಮಾನವನ್ನ ಮಾಡಿದ್ದಾರೆ ಅಂತ ಹೇಳಿ ಆರೋಪಿಸಿ ಜೆಡಿಎಸ್ ಕಾರ್ಯಕರ್ತರು ಇವತ್ತು ಆ ಬೆಳಿಗ್ಗೆ ಹನ್ನೊ ಹನ್ನೆರಡು ಹನ್ನೊಂದುವರೆ ಸುಮಾರಿನಿಂದನೂ ಕೂಡ ಆ ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಅಂದ್ರೆ ಆ ಶಾಸ ಇಲ್ಲಿ ಸ್ಥಳೀಯವಾಗಿ ರಾಜ್ಯ ಸರ್ಕಾರದ ಸಚಿವರು ಮತ್ತೆ ಶಾಸಕರು ಬಂದಂತ ಸಂದರ್ಭದಲ್ಲಿ ಅವರಿಗೆ ಆ ಶಿಷ್ಟಾಚಾರವಾಗಿ ಅವರಿಗೆ ಗೌರವವನ್ನ ಸಮರ್ಪಿಸಲಾಗಿದೆ. ಆದ್ರೆ ಆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಬಂದಂತ ಸಂದರ್ಭದಲ್ಲಿ ಅವರು ಯಾವುದೇ ರೀತಿಯಾದಂತಹ ಗೌರವವನ್ನ ಸಮರ್ಪಿಸಿಲ್ಲ. ಜೊತೆಗೆ ಆ ಜಿಲ್ಲಾಧಿಕಾರಿಗಳು ಸ್ವತಃ ಅವರೇ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಸ್ಥಳಕ್ಕೆ ಬಂದು ಆ ವಿವರಣೆಯನ್ನು ಕೊಡಬೇಕು, ಸ್ಥಳಕ್ಕೆ ಜಿಲ್ಲಾಧಿಕಾರಿಯವರು ಬರಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದು ಕಳೆದ ಎರಡು ಮೂರು ಗಂಟೆಯಿಂದನೂ ಕೂಡ ನಿರಂತರವಾಗಿ ಜೆಡಿಎಸ್ ಕಾರ್ಯಕರ್ತರು ಶಾಸಕರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ದಿವ್ಯಾ.
ಓಕೆ ಪ್ರತಾಪ್, ಒಂದು ಕಡೆ ಪ್ರತಿಭಟನೆ ನಡೀತಾ ಇದೆ, ಇನ್ನೊಂದು ಕಡೆ ಹಾಸನಾಂಬೆ ದೇಗುಲಕ್ಕೆ ಭಕ್ತರ ಸಂಖ್ಯೆಯೂ ಕೂಡ ಹೆಚ್ಚಾಗ್ತಾ ಇದೆ. ಹಾಗಾಗಿ ಪೊಲೀಸರು ಯಾವ ರೀತಿಯಾದಂತಹ ಭದ್ರತೆಯನ್ನ ಅಲ್ಲಿ ಒದಗಿಸ್ತಾ ಇದ್ದಾರೆ ಸದ್ಯದ ಮಟ್ಟಿಗೆ?
ಆ ದಿವ್ಯಾ ಅಂತ ಹೇಳಿದ್ರೆ, ಸಾಲು ಸಾಲು ರಜೆ ಅಂದ್ರೆ ಇವತ್ತಿನಿಂದ ನಾಳೆ ಮತ್ತೆ ಕಂಟಿನ್ಯೂಸ್ ಆಗಿ ಹಬ್ಬ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಕೂಡ ಆ ಒಂದ್ ಹಾಸನಾಂಬ ಆ ದೇವಾಲಯಕ್ಕೆ ಬರ್ತಿದ್ದಾರೆ. ಒಂದ್ ಕಡೆ ಪ್ರತಿಭಟನೆ ನಡೀತಾ ಇದೆ.
ಗಣ್ಯರು ಯಾರ್ಯಾರು ಬರ್ತಿದ್ದಾರೆ ಅವರಿಗೆಲ್ಲ ಕೂಡ ಆ ಪ್ರತಿಭಟನೆಯ ಶಿಷ್ಟಾಚಾರದ ಪ್ರಕಾರ ಹತ್ತುವರೆಯಿಂದ ಹನ್ನೆರಡುವರೆಗೂ ಕೂಡ ಜನ ಗಣ್ಯರನ್ನ ಬರ್ಲಿಕ್ಕೆ ಅವಕಾಶ ಇರುವಂತದ್ದು. ಮತ್ತೊಂದ್ ಕಡೆ ಸಾರ್ವಜನಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದರ್ಶನವನ್ನ ಪಡೆದುಕೊಳ್ತಿದ್ದಾರೆ. ದಿನಕ್ಕೆ ಅಂದಾಜು ಎರಡು ಲಕ್ಷ ಸುಮಾರಿನಲ್ಲಿ ಕಳೆದ ಒಂದು ವಾರದಿಂದ ಕೂಡ ಭಕ್ತರು ಬಂದು ದರ್ಶನವನ್ನ ಪಡಿತಾ ಇದ್ದಾರೆ. ಇವತ್ತು ಮಧ್ಯಾಹ್ನ ನಂತರ, ನಾಳೆ ಭಾನುವಾರ ಆದ್ರಿಂದ ಇವತ್ತಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನು ಮೂರ್ನಾಲ್ಕು ದಿನಗಳ ಕಾಲ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತಹ ಸಾಧ್ಯತೆಗಳಿದೆ. ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಎಲ್ಲ ರೀತಿಯ ಕ್ರಮಗಳನ್ನ, ಮುಂಜಾಗ್ರತಾ ಕ್ರಮಗಳನ್ನ, ವ್ಯವಸ್ಥೆಗಳನ್ನ ಮಾಡ್ಕೊಂಡಿರುವಂತದ್ದು ದಿವ್ಯಾ.
ಓಕೆ ಪ್ರತಾಪ್, ಹಾಗೆ ಡಿ ಸಿ ಬರ್ದೇ ಹೋದ್ರೆ ಎರಡು ದಿನ ಆದ್ರೂ ಕೂಡ ನಾವು ಇಲ್ಲೇ ಇರ್ತೀವಿ ಅಂತ ಹೇಳಿ ಶಾಸಕ ಸ್ವರೂಪ್ ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಡಿ ಸಿ ಎಲ್ಲಿದ್ದಾರೆ, ಅಲ್ಲಿಗೆ ಬರುವಂತ ಮಾಹಿತಿ ಏನಾದ್ರೂ ಇದೆಯಾ ಅಥವಾ ಈ ಪ್ರತಿಭಟನೆ ಮುಂದೆ ಯಾವ ರೀತಿಯಾದಂತ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ?
ಆ ದಿವ್ಯಾ ಅಂತ ಹೇಳಿದ್ರೆ ಎಲ್ಲರ ಪ್ರತಿಭಟನಾಕಾರರ ಆಕ್ರೋಶ ಇರುವಂತದ್ದು ಜಿಲ್ಲಾಧಿಕಾರಿ ಅವರು ಬರ್ಬೇಕು. ಯಾಕೆಂದ್ರೆ ಶಿಷ್ಟಾಚಾರದ ಉಲ್ಲಂಘನೆ ಮಾಡಿರುವಂತದ್ದು, ಎಲ್ಲ ವ್ಯವಸ್ಥೆಯನ್ನ ಮಾಡುವಂತದ್ದು ಜಿಲ್ಲಾಧಿಕಾರಿ ಅವರು, ಆ ಸ್ವತಃ ಕೇಂದ್ರ ಸಚಿವರು, ಅದು ಕೂಡ ಕ್ಯಾಬಿನೆಟ್ ಕೇಂದ್ರದಲ್ಲಿ ಕ್ಯಾಬಿನೆಟ್ ದರ್ಜೆಯ ಸಚಿವರು ಬಂದಂತ ಸಂದರ್ಭದಲ್ಲಿ ಅವರಿಗೊಂದ್ ರೀತಿ ಸಣ್ಣ ಗೌರವವನ್ನು ಕೊಡ್ ಕೊಡ್ಲಿಲ್ಲ. ಜೊತೆಗೆ ಸ್ಥಳೀಯ ಶಾಸಕರಾದಂತ ಸ್ವರೂಪ್ ಅವರು ಈ ದೇವಾಲಯದ ಅವರದೇ ಕ್ಷೇತ್ರದ ವ್ಯಾಪ್ತಿಯಲ್ಲಿದೆ, ಆ ಸ್ಥಳೀಯ ಶಾಸಕರನ್ನು ಕೂಡ ಗಣನೆಗೆ ತೆಗೆದುಕೊಂಡಿಲ್ಲ. ಈ ರೀತಿಯಾಗಿ ಏಕಪಕ್ಷೀಯವಾಗಿ ಸರ್ಕಾರ ಏಕಪಕ್ಷೀಯವಾಗಿ ಅವರು ಆ ನಿರ್ಧಾರಗಳನ್ನ ತೆಗೆದುಕೊಳ್ತಿದ್ದಾರೆ. ಅವರೇ ಇಲ್ಲಿ ಒಂದ್ ರೀತಿ ರಾಜಕೀಯ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಆ J D S J D S ಕಾರ್ಯಕರ್ತರು ಎಲ್ಲರೂ ಕೂಡ ವಿರೋಧವನ್ನ ವ್ಯಕ್ತಪಡಿಸಿ ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಅವರು ಜಿಲ್ಲಾಧಿಕಾರಿ ಅವರು ಸ್ಥಳಕ್ಕೆ ಬರ್ಬೇಕು, ಬಂದು ನಮ್ಗೆ ಕ್ಲಾರಿಟಿಯನ್ನ ಕೊಡ್ಬೇಕು. ಜಿಲ್ಲಾಧಿಕಾರಿ ಅವರು ಸ್ಥಳಕ್ಕೆ ಬರೋವರೆಗೂ ಕೂಡ ನಾವು ಈ ಬಿಟ್ಟು ಜಾಗ ಬಿಟ್ಟು ಕದ್ಲೋದಿಲ್ಲ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಜಿಲ್ಲಾಧಿಕಾರಿಯವರು ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು, ಅರಸೀಕೆರೆ ಶಾಸಕ ಶಿವಲಿಂಗೇಗೌಡರು ಮತ್ತೆ ಆ ಸಂಸದ ಶ್ರೇಯಸ್ ಪಟೇಲ್ ಎಲ್ಲರೂ ಕೂಡ ಮತ್ತೊಂದು ಗೇಟ್ ನ ಮೂಲಕವಾಗಿ ಹಾಸನಾಂಬ ದೇವಾಲಯದಿಂದ ಹೊರಹೋಗಿದ್ದಾರೆ. ಸದ್ಯ ಎಲ್ಲವೂ ಕೂಡ ಪ್ರತಿಭಟನಾಕಾರಿಗೆ ಗೊತ್ತಾಗಿದೆ, ಎಲ್ಲರೂ ಕೂಡ ಹೊರ ಹೋಗಿದ್ದಾರೆ. ಆದ್ರೆ ಸದ್ಯಕ್ಕೆ ಅವ್ರು ಎಲ್ಲೇ ಹೋಗಿರ್ಲಿ, ನಮ್ಮ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನ ಮನವಿಯನ್ನ ತಗೊಳ್ಳೇಬೇಕು. ನಮ್ಮ ಮನವಿಗೆ ಸ್ಪಂದಿಸದೆ ಹೋದ್ರೆ ಅದೆಷ್ಟು ದಿನ ಆದ್ರೂ ಕೂಡ ನಾವು ಸ್ಥಳದಲ್ಲೇ ಕೂತು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ಶಾಸಕರ ನೇತೃತ್ವದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ದಿವ್ಯಾ.
ಪ್ರತಾಪ್, ಹಾಸನಾಂಬೆ ದೇಗುಲದ ಬಾಗಿಲು ಯಾವತ್ತು ಓಪನ್ ಆಯ್ತು ಅಂದ್ರೆ ಭಕ್ತರ ಸಂಖ್ಯೆ ಯಾವಾಗ ಹೆಚ್ಚಾಯ್ತು ಅವತ್ತಿನಿಂದಲೂ ಕೂಡ ಅಂದ್ರೆ ಡೇ ಒನ್ ಇಂದ ಸರಿಯಾದ ರೀತಿಯಲ್ಲಿ ಅಲ್ಲಿ ಒಂದು ಸಿಸ್ಟಮ್ ಅನ್ನ ಫಾಲೋ ಮಾಡ್ಕೊಂಡು ಬರ್ತಾ ಇದ್ರು. ಹಾಗಾಗಿ ಸಾಕಷ್ಟು ಕ್ರೆಡಿಟ್ಸ್ ಕೂಡ ಉಸ್ತುವಾರಿ ಸಚಿವರಿಗೆ ಹೋಗಿತ್ತು, ಒಳ್ಳೆಯ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಯನ್ನ ಕಲ್ಪಿಸಿದ್ದಾರೆ ಅಂತ ಹೇಳಿ. ಆದ್ರೆ ಈ ಒಂದು ವಿಚಾರ ಉಸ್ತುವಾರಿ ಸಚಿವರ ಗಮನಕ್ಕೆ ಬಂದಿಲ್ವಾ? ಸಚಿವರು ಎಲ್ಲಿದ್ದಾರೆ?
ಆ ದಿವ್ಯಾ ಏನಂತ ಹೇಳಿದ್ರೆ ಆ ಆರಂಭದಿಂದನೂ ಕೂಡ ಆ ದೇವಾಲಯ ಆ ಬಾಗಿಲು ತೆರೆದ ಆರಂಭದಿಂದನೂ ಕೂಡ ಉಸ್ತುವಾರಿ ಸಚಿವರು ಆ ಹಾಸನಾಂಬೆ ದೇವಾಲಯದ ಬಳಿಯೇ ಇದ್ದು ಆ ಸಾರ್ವಜನಿಕರನ್ನ ಮಾತನಾಡಿಸೋದಾಗಿರ್ಬೋದು, ಭಕ್ತಿ ಆ ವ್ಯವಸ್ಥೆಗಳನ್ನ ಪರಿಶೀಲನೆ ಮಾಡೋದು ಎಲ್ಲವೂ ಕೂಡ ಆ ಉಸ್ತುವಾರಿ ಸಚಿವರಾದಂತ ಕೃಷ್ಣ ಬೈರೇಗೌಡರು ನೋಡ್ಕೊಳ್ತಿದ್ರು. ಸ್ವತಃ ಇವತ್ತು ಕೃಷ್ಣ ಬೈರೇಗೌಡರು ಕೂಡ ನಿನ್ನೆಯಿಂದನೂ ಕೂಡ ಆ ಹಾಸನಾಂಬ ದೇವಾಲಯದಲ್ಲೇ ಇದ್ದು ಈಗ ಪ್ರತಿಭಟನೆ ಏನ್ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡುವಂತ ಮಾಹಿತಿ ಎಲ್ಲವೂ ಕೂಡ ಕೃಷ್ಣ ಬೈರೇಗೌಡರು ಇದೆ. ಆ ಜೊತೆಗೆ ಕೃಷ್ಣ ಬೈರೇಗೌಡರು ಕೂಡ ಏನು ಪ್ರತಿಭಟನೆ ಮಾಡ್ತಿರೋ ವಿಷಯ ಗೊತ್ತಾಗಿ ಕೂಡ ಮತ್ತೊಂದು ಗೇಟ್ ನ ಮೂಲಕ ಅವರು ಹೊರ ಹೋಗಿದ್ದಾರೆ. ಸದ್ಯಕ್ಕೆ ಅವರ ಆಕ್ರೋಶ ಇರುವಂತದ್ದು ಜಿಲ್ಲಾಧಿಕಾರಿ ಅವರು ಸ್ಥಳಕ್ಕೆ ಬರಬೇಕು. ಉಸ್ತುವಾರಿ ಸಚಿವರು ಅವರ ಸೂಚನೆ ಕೊಟ್ಟು ಏನ್ ಮಾಡ್ಬೋದು ಅನ್ನೋ ಕೂಡ ಉಸ್ತುವಾರಿ ಸಚಿವರು ಹೇಳ್ಬೋದಾಗಿತ್ತು. ಆದ್ರೆ ಉಸ್ತುವಾರಿ ಸಚಿವರ ಜೊತೆಯಲ್ಲಿ ಜಿಲ್ಲಾಧಿಕಾರಿಗಳು ಸಹ ಸ್ಥಳ ತೆರಳಿದ್ದಾರೆ. ಆ ಜಿಲ್ಲಾಧಿಕಾರಿಗಳು ಬಂದ್ರೆ ಆ ಪರಿಸ್ಥಿತಿ ತಿಳಿ ಆಗಬಹುದು. ಆ ಹಿನ್ನೆಲೆಯಲ್ಲಿ ಅದು ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಜಿಲ್ಲಾಧಿಕಾರಿಗಳು ಬಂದು ಪ್ರತಿಭಟನಾಕಾರರ ಮನವೊಲಿಸುವಂತ ಪ್ರಯತ್ನವನ್ನ ಜಿಲ್ಲಾಧಿಕಾರಿಗಳು ಕೂಡ ಮಾಡ್ಬೇಕು. ಯಾಕೆಂತ ಹೇಳಿದ್ರೆ ಈ ಜೆಡಿಎಸ್ ಶಾಸಕರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡ್ತಿರುವಂತ ಸಂದರ್ಭದಲ್ಲಿ ಅವರು ಏನು ಮುಖ್ಯ ದ್ವಾರದ ಮುಂಭಾಗ ಏನಿದೆ ಮುಂಭಾಗ ಆ, ನಿಂತಿದ್ದಾರೆ. ಮುಂಭಾಗದಲ್ಲಿ ಸಾವಿರಾರು ಜನರು ಕೂಡ ಭಕ್ತರು ಕೂಡ ಆಗಮಿಸ್ತಾ ಇದ್ದಾರೆ. ಆಗಮಿಸಿದ ಭಕ್ತರಿಗೂ ಕೂಡ ಸಮಸ್ಯೆ ಆಗ್ತಿದೆ. ಆ ಹಿನ್ನೆಲೆಯಲ್ಲಿ ಆ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದಂತ ಸಂದರ್ಭದಲ್ಲಿ ಪರಿಸ್ಥಿತಿ ತಿಳಿಯಾಗುವಂತ ಸಾಧ್ಯತೆ ಇದೆ. Divya,
Okay, thank you Pratap ನಿಮ್ಮೆಲ್ಲ ಮಾಹಿತಿಗಾಗಿ.
ಮಿನಿಸ್ಟರ್ ಮುಂಚೆ ಹೋದ ವರ್ಷ ಕರೆದಿದ್ರು, ಹೋದ ವರ್ಷ ಕಳೆದ ವರ್ಷ ಮುಂಚೆನೆ ಕರೆದಿದ್ರಿ. ಜಿಲ್ಲಾಧಿಕಾರಿಗಳು ಜಿಲ್ಲಾ ಮಂತ್ರಿಗಳಿದ್ದ ಹಿಂದಿನ ಕೂಡ ಕರೆದಿದ್ರಿ ಮುಂಚೆನೆ. ಆಮೇಲೆ ಜಿಲ್ಲಾ.